ನೆಕ್ಸ್ಟ್ ಬಂದು ರೂಲ್ ನಂಬರ್ ತ್ರೀ, ಈಗಿಂತ ಮುಂಚೆ ಐ ಬರಬೇಕು, ಸಿ ಅನ್ನು ಹೊರತುಪಡಿಸಿ. ಯಾವುದೇ ಪದದಲ್ಲಿ ನಮಗೆ I E ಅಥವಾ ಇ ಐ ಬಂತು ಅಂದ್ರೆ, I E ಅಥವಾ ಇ ಐ ಬಂತು ಅಂದ್ರೆ ಅದು ಫಸ್ಟಿಗೆ ನಾವು ಈಗಿಂತ ಮುಂಚೆ ಐ ಹಾಕಿ ಆಮೇಲೆ ಇ ಹಾಕ್ಬೇಕು, ಎಕ್ಸೆಪ್ಟ್ ಸಿ. ಸಿ ಎಲ್ಲಿ ಅಂತ ಬರುತ್ತೆ ನೋಡೋಣ. ಈಗ ಡಿ ಐ ಇ ಅಂತಿದೆಯಲ್ವಾ, die, D I E die, die ಅಂತ ಬರುತ್ತೆ. ಡೈನ ನಾವು ಈ ತರ ಡಿ ಎ ಐ ಅಂತ ಬರೆಯಂಗಿಲ್ಲ, D I D E I ಅಂತಾನು ಬರೆಯಂಗಿಲ್ಲ. ಓಕೆ, ಸೊ ಫಸ್ಟ್ ಇ ಬರಬೇಕು, ಸಾರಿ ಐ ಬರಬೇಕು, ಆಮೇಲೆ ನಿಮಗೆ ಇ ಬರಬೇಕು. ಓಕೆ, ಸೊ ಇಲ್ಲಿ ಇದನ್ನ ನಾವು ಈ ತರ ಬರೆದ್ರೆ ತಪ್ಪಾಗುತ್ತೆ. ಫಸ್ಟ್ ಏನ್ ಬರಬೇಕು? ಐ. ಈಗಿಂತ ಮುಂಚೆ ಐ ಬರಬೇಕು. ಸೊ ಈ ಕೊನೆ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಬರ್ಬೇಕು, ಆ ಕೊನೆಯಲ್ಲ, ಈ ಐ ಆದ್ಮೇಲೆ ಇ ಬರಬೇಕು. ಕಾಮನ್ ಆಗಿ ಬರಿಬೇಕಂದ್ರೆ I E ಬರುವಂತ ಪದಗಳಲ್ಲಿ. Okay, so D I E die, L I E lie, P I E pie, tie, diet, selfie, calorie ಎಲ್ಲ ಇಲ್ಲೆಲ್ಲ ನೋಡಿ ಐ ಆದ್ಮೇಲೆನೆ ಇ ಬರ್ತಾ ಇದೆ. ಓಕೆ, ಕಾಮನ್ ಆಗಿ ಅದು ಐ ಆದ್ಮೇಲೆ ಇ ಯಾಕೆ ಬರಬೇಕು, ಅದೇ ಯಾಕೆ ಬರಬೇಕು, ಬರೀ ಇನೇ ಬರಿಬೋದಲ್ಲ, ಅದು that's a different topic. Okay, so ಈಗ ಇಲ್ಲಿ ಎಲ್ಲ ಕಡೆ ನೋಡಿ. ಆದ್ರೆ ಇಲ್ಲಿ ಸಿ ಅನ್ನು ಹೊರತುಪಡಿಸಿ, ಸಿ ಅನ್ನು ಹೊರತುಪಡಿಸಿ, ಸಿ ಹೊರತುಪಡಿಸೋದು ಅಂದ್ರೆ ಸಿ ಬಂದಾಗ ನಾವು ಐ ಬರೆಯೋ ಹಾಗಿಲ್ಲ. ಫಸ್ಟಿಗೆ ಸಿ ಬಂದಾಗ ಇನೇ ಬರಿಬೇಕು. ಇಲ್ಲಿ ನೋಡಿ, ಇಲ್ಲಿ ಸಿ ಆದ್ಮೇಲೆ ಇ ಐ ಬರ್ದಿದೀವಲ್ವಾ, ಸಿ ಆದ್ಮೇಲೆ ಇಲ್ಲಿ ಸಿ ಆದ್ಮೇಲೆ ಇ ಐ, ಸಿ ಆದ್ಮೇಲೆ ಇ ಐ, ಸಿ ಆದ್ಮೇಲೆ E I, C R E I, E I, E I. Okay, so ಇಲ್ಲಿ ಬೇರೆ ಎಲ್ಲ ಅಕ್ಷರ ಆದ್ಮೇಲೆನೂ I E ನೋಡಿ, ಇಲ್ಲಿ ಟಿ ಆದ್ಮೇಲೆ I E, I E, I E, I E, I E, but ಇಲ್ಲಿ E I, E I, E I, I E, I E, E I, E I. ಯಾಕೆಂದ್ರೆ ಇಲ್ಲಿ ಸಿ ಇದೆ.
Okay, so E before I, ಅಲ್ಲ ಸಾರಿ, I before E. English ಅಲ್ಲಿ ಹೇಳೋದಾದ್ರೆ I before E, I before E. ಕನ್ನಡದಲ್ಲಿ ಹೇಳೋದಾದ್ರೆ ಈಗಿಂತ ಮುಂಚೆ, ಈಗಿಂತ ಮುಂಚೆ ಐನ ಹಾಕ್ಬೇಕು. ಓಕೆ, ಇದರಲ್ಲೂ ಎಕ್ಸೆಪ್ಷನ್ಸ್ ಇದೆ. ಎಕ್ಸೆಪ್ಷನ್ಸ್ ಅಂದ್ರೆ ಈ ಪದಗಳಲ್ಲಿ ಈ ಪದಗಳಿಗೆ ಈ ರೂಲ್ ಅಪ್ಲೈ ಆಗಲ್ಲ. ಸೊ ಇದ್ರಲ್ಲಿ ಹೆಂಗ್ ಬೇಕಾದ್ರೂ ಬರ್ಬೋದು. ಓಕೆ, ಇದ್ರಲ್ಲಿ ನೋಡಿ, ಐಗಿಂತ ಮುಂಚೆ ಇ ಬಂದಿದೆ, ಇಲ್ಲಿ ಸಿ ಇಲ್ಲ. ಐಗಿಂತ ಮುಂಚೆ ಇ ಬಂದಿದೆ, ಇಲ್ಲೂ ಅಷ್ಟೇ ಐಗಿಂತ ಮುಂಚೆ ಇ ಬಂದಿದೆ, ಇಲ್ಲೂ E I E I E I. ಅಂದ್ರೆ ಇಲ್ಲಿ ರೂಲ್ ಏನ್ ರೂಲ್ ಏನ್ ಹೇಳುತ್ತೆ? ಸಿ ಇದ್ರೆ ಮಾತ್ರ ಐಗಿಂತ ಮುಂಚೆ ಇ ಬರ್ಬೋದು. ಏನಂತ? ಸಿ ಅಕ್ಷರ ಇದ್ರೆ ಮಾತ್ರ ಐಗಿಂತ ಮುಂಚೆ ಇ ಬರ್ಬೋದು. ಬಟ್ ಇಲ್ಲಿ ಇಲ್ಲಿ ಸಿ ಇಲ್ಲ, ಆದ್ರೂ ಐಗಿಂತ ಮುಂಚೆ ಇ ಬಂದಿದೆ. ಇದರ ಅರ್ಥ ಏನು? ಈ ಅಕ್ಷರಗಳು, ಈ ಪದಗಳು ಇದು ವಿಚಿತ್ರವಾಗಿರುವಂಥದ್ದು. ಇದು ನಾವು ಹೇಗಿದೆ ಹಾಗೆ ಅದನ್ನು ಓದ್ಬೇಕು. Okay, so there, height, Neil, Keith. ಹಾಗೆ ಇಲ್ಲೂ ಅಷ್ಟೇ ಸಿ ಆದ್ಮೇಲೆ ಐ ಬಂದಿದೆ ನೋಡಿ. ಇಲ್ಲಿ ನಾವೇನು ಹೇಳಿದ್ವಿ? ಸಿ ಆದ್ಮೇಲೆ ಇ ಬರಬೇಕು ಅಂತ ಹೇಳಿದ್ ನಾನು. ಸಿ ಆದ್ಮೇಲೆ ಇ ಬರಬೇಕು ಅಂತ ಹೇಳಿದ್ದೆ. ಇಲ್ಲಿ ಸಿ ಆದ್ಮೇಲೆ ಐ ಇದೆ, ಸಿ ಆದ್ಮೇಲೆ ಐ ಇದೆ. ಆಕ್ಚುಲಿ ಏನಿರ್ಬೇಕು? ಸಿ ಆದ್ಮೇಲೆ ಇ ಇರಬೇಕು, ಬಟ್ ಎಕ್ಸೆಪ್ಷನ್ ಇದು ಸಿ ಆದ್ಮೇಲೆ ಐ ಇದೆ. C I C I C I C I C I. Okay, so ಇವೆಲ್ಲ ಎಕ್ಸೆಪ್ಷನ್ಸ್. ಓಕೆ, ರೈಟ್. ನೆಕ್ಸ್ಟ್ ಇದೇನು ಹೇಳುತ್ತೆ? Rule number four, rule number three ಅಲ್ವಾ ಇದು? ಹಾ, rule number three, rule number four. Rule number four ಅಲ್ಲಿ ನಿಮ್ಗೆ ಏನ್ ಹೇಳುತ್ತೆ? ಸಿ ಆದ ನಂತರ ಇ ಐ ವೈ ಬಂದಲ್ಲಿ ಸಿ ಉಚ್ಚಾರಣೆ ಎಸ್ ಆಗುತ್ತೆ. ಇದು ಕಾಮನ್ ಆಗಿ ಎಲ್ರಿಗೂ ಗೊತ್ತು, ನಾನು ಹೇಳಿದ್ದೀನಿ ಅಲ್ವಾ? ಸೊ ಸಿ ಆದ್ಮೇಲೆ ಇ ಐ ವೈ ಬಂದ್ರೆ ಸಿ ಉಚ್ಚಾರಣೆ ನಾವು ಸ್ ಅಂತ ಹೇಳ್ಬೇಕು. ಉದಾಹರಣೆಗೆ ಸಿಟಿ, ಇದನ್ನ ಕಿಟಿ ಅಂತ ಹೇಳಲ್ಲ. City, site, cigar, civic, civil, side, cinema, citrus, circle, circle, circuit, citizen, ಸ ಸ ಸ ಸ ಅಂತ ಹೇಳ್ತಾ ಇದೀವಿ. ಹಾಗೆ cell, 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 scent, ceiling, scent, ಸೆ ಸೆ ಸೆ. ಇಲ್ಲಿ ಸಿಲಿಂಡರ್, ಸೈನೈಡ್, ಸೈಬರ್, ಸೈಕಲ್ ಈ ತರ ಹೇಳ್ಬೇಕು ಇದನ್ನ. ಬಟ್ ಇದರಲ್ಲೂ ಎಕ್ಸೆಪ್ಷನ್ಸ್ ಇದೆ. ಓಕೆ, ಎಕ್ಸೆಪ್ಷನ್ಸ್ ಅಂದ್ರೆ ಏನು? ಈ ಪದಗಳನ್ನು ಹೊರತುಪಡಿಸಿ. ಇಲ್ಲಿ A R C I N G, R Singh ಅಂತ ಹೇಳಲ್ಲ, R king. S O C C E R ಇದೆ, ಡಬಲ್ ಸಿ ಇದೆ, ಇ ಆರ್ ಇದೆ, ಅದನ್ನ ಸಾಸರ್ ಅಂತ ಹೇಳಲ್ಲ, ಸಾಕರ್. ಸಿ ನ ಸಾಕರ್ ಅಂತ ಹೇಳ್ತೀವಿ. ಇದು ಇವೆರಡು ತರನು ಹೇಳ್ತಾರೆ, ಕೆಲ್ಟಿಕ್ಸ್ ಅಂಡ್ ಸೆಲ್ಟಿಕ್ಸ್ ಅಂತಾನು ಹೇಳ್ತಾರೆ. ಅದು ಯಾಕೆ ಅಂತ ನನಗೂ ಗೊತ್ತಿಲ್ಲ. ಎರಡು ತರ ಹೇಳ್ತಾರೆ ಇದನ್ನ, ಕೆಲ್ ಮತ್ತೆ ಸೆಲ್ ಅಂತಾನು ಹೇಳ್ತಾರೆ. ಸೀಸರ್, ಸಿ, ಚಲೋ, ಇದನ್ನ ಚಲೋ ಅಂತ ಹೇಳ್ಬೇಕು, ಚಿಯಾವೋ. ಸೊ ಇವೆರಡು ಸ್ಪ್ಯಾನಿಷ್ ವರ್ಡ್ ಅನ್ಸುತ್ತೆ, ಚಲೋ, ಚಿಯಾವೋ. ಕನೆಟಿಕಟ್ ಇಲ್ಲೊಂದು ಸೈಲೆಂಟ್ ಆಗಿರುತ್ತೆ, ಇಂಡೈಟ್, ಫಸಾಡ್. ಓಕೆ, ಇಲ್ಲಿ ಸಿ ಸೌಂಡ್ ಎ ಇದೆ, ಅಲ್ಲ ಸಾರಿ, ಸಿ ಸೌಂಡ್ ಎಸ್ ಇದೆ, ಅಲ್ಲಿ ಸಿ ಎ ಇದೆ. ಫಕೇಡ್ ಅಂತ ಹೇಳಲ್ಲ, ಫಸಾಡ್ ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ಸಿ ಸೈಲೆಂಟ್ ಆಗುತ್ತೆ, ಇಂಡಿಕ್ಟ್ ಅಲ್ಲ, ಇಂಡೈಟ್. ಓಕೆ, ಸೊ ಇವೆಲ್ಲ ಎಕ್ಸೆಪ್ಷನ್ಸ್.
ಹಾ,
ಸರ್ ನಮಸ್ತೆ ಸರ್.
ಯಾವ
ಸರ್ ಇದು ಮತ್ತೆ ಸಿ ಒಂದೊಂದ್ಸಲ ಕ ಅಂತೂ ಆಗ್ತಲ್ಲ ಸರ್, ಅದು ಯಾವಾಗ ಅಂತ ಸ್ವಲ್ಪ.
ಯಾವುದು?
ಸಿ ಶೀನೆ ಶೀನೆ ಕ ಅಂತ ಉಚ್ಚಾರ ಮಾಡ್ತೇವಲ್ಲ ಸರ್, ಈಗ ಕ್ರಿಕೆಟ್ ಅಂತೇಳಿ, ಕೇಕ್ ಅಂತೇಳಿ, ಒಂದ್ ಸ್ವಲ್ಪ ಅದು ಯಾವ ಸಂದರ್ಭದಾಗ ಬರ್ತದಂತ ಸ್ವಲ್ಪ ಗೊತ್ತಾಗಲಿಲ್ಲ ಸರ್.
ಹ್ಮ್ ಹ್ಮ್ ಯಾವ ಸಂದರ್ಭದಲ್ಲಿ ಇದು ಬಿಟ್ಟು E I Y E I Y ಬಿಟ್ಟು ಬೇರೆ ಎಲ್ಲ ಸಂದರ್ಭದಲ್ಲೂ ಅದು ಕನೇ ಆಗುತ್ತೆ ಅಂತ ತಾನೇ ಹೇಳಿರೋದು.
ಸರಿ ಸರ್.
ಇದು ಉಳಿದಿರೋ ಸಂದರ್ಭ ನೋಡಪ್ಪ, ಸಿ ಆದ ನಂತರ ಇ ಐ ವೈ ಬಂದ್ರೆ ಮಾತ್ರ ನಾವು ಸಿ ನ ಸ ಅಂತ ಹೇಳ್ತೀವಿ. ಇದ್ರ ಅರ್ಥ ಏನು? ಉಳಿದ ಯಾವುದೇ ಅಕ್ಷರ ಬಂದ್ರೆ ಕ ಅಂತ ಹೇಳ್ಬೇಕಲ್ವಾ? ಅರ್ಥ ಆಯ್ತಾ? ಉಳ್ C ಆದ್ಮೇಲೆ ಬೇರೆ ಯಾವುದೇ ಅಕ್ಷರ ಬರ್ಲಿ, ಎ ಬರ್ಲಿ, ಇ ಬರ್ಲಿ, ಇ ಅಲ್ಲ, ಇ ಇಲ್ಲಿದೆ, ಎ ಓ ಯು, ಬೇರೆ ಯಾವುದೇ ಅಕ್ಷರ ಅದಕ್ಕೆ ಹಾಕೊಂಡ್ರು ಅದನ್ನು ಕನೇ ಆಗುತ್ತೆ ಅಂತಾನೆ ಹೇಳ್ತಾ ಇರೋದು.
Okay sir.
ಓಕೆ ರೈಟ್, ನೆಕ್ಸ್ಟ್ ಬಂದು rule number five. Rule number five ಅಲ್ಲಿ ನಿಮಗೆ ಏನ್ ಹೇಳುತ್ತೆ? ಯಾವುದೇ ಪದದಲ್ಲಿ ಶಾರ್ಟ್ ವೊವೆಲ್ ಆದ ನಂತರ ಮಾತ್ರ ಸಿ ಕೆ ಬರುತ್ತೆ. ಎಲ್ಲ ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಮೊದಲು ಕೇಳ್ತಿದ್ರು ಯಾಕೆ ಸಿ ಕೆ ಯಾಕೆ ಬೇಕು, ಎರಡು ಅಕ್ಷರ ಯಾಕೆ ಬೇಕು, ಒಂದೇ ಶಬ್ದಕ್ಕೆ ಎರಡು ಅಕ್ಷರ ಯಾಕೆ ಬೇಕು? ಕನ್ನಡದಲ್ಲೂ ಅಷ್ಟೇ, ನಮಗೆ ಒಂದು ಶಬ್ದಕ್ಕೆ ಒಂದೇ ಇರೋದು. ನಾವು ಒಂದೇನಾದ್ರೂ ಅಕ್ಷರ ಬರೆದ್ರೆ ಅಲ್ಲ ಸೌಂಡ್, ಉದಾಹರಣೆಗೆ ನಾವು ಆ ರ್ ಅಂತ ಹೇಳ್ತೀವಿ ಅಂತ ಇಟ್ಕೊಳ್ಳಿ, ರ್ ಈ ತರ ಬರಿತೀವಿ ಅಲ್ವಾ? ಪ ಅಂತ ಹೇಳಿದ್ರೆ ಈ ತರ ಬರಿತೀವಿ, ಈ ತರ ಬರಿತೀವಿ. ಆದ್ರೆ ಈ ಒಂದು ಅಕ್ಷರಕ್ಕೆ, ಈ ಒಂದು ಸೌಂಡಿಗೆ ಅನ್ನೋ ಸೌಂಡಿಗೆ ಈ ತರ ಇದೆ, ನಾವು ಎಫ್ ಇದೆ, ಆಮೇಲೆ ಇದಕ್ಕೆ ಪಿ ಎಚ್ ಅಂತ ಹೇಳ್ಬೋದು ಅಲ್ವಾ? ಎರಡು ಸೌಂಡ್ ಬರುತ್ತೆ. ಅದೇ ತರ ಕ ಅನ್ನೋ ಅಕ್ಷರ ನಾವು ಒಂದೇ ಬರಿತೀವಿ, ಬಟ್ ಇದು ಸಿ, ಕನ್ನಡ ಇಂಗ್ಲಿಷ್ ಅಲ್ಲಿ ಇದಕ್ಕೆ ಸಿ ಅಂತ ಬರಿಬೋದು, ಸಿ ಎಚ್ ಬರಿಬೋದು, ಆಮೇಲೆ ಸಿ ಕೆ ಬರಿಬೋದು, ಅಥವಾ ಕೆ ಬರಿಬೋದು. ಸೊ ಇದು ಎಲ್ಲಿ, ಇವೆಲ್ಲ ಎಲ್ಲಿ ನಾವು ಎಲ್ಲಿ ಸಿ ಬರಿಬೇಕು, ಎಲ್ಲಿ ಕೆ ಬರಿಬೇಕು, ಎಲ್ಲಿ ಸಿ ಕೆ ಬರಿಬೇಕು, ಎಲ್ಲಿ ಸಿ ಎಚ್ ಬರಿಬೇಕು, ಅದು ತಿಳ್ಕೊಂಡ್ರೆ ನಮಗೆ ಸ್ವಲ್ಪ ಅನುಕೂಲ ಆಗುತ್ತೆ. ಈಗ ಇಲ್ಲಿ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಯಾವುದೇ ಪದದಲ್ಲಿ ಶಾರ್ಟ್ ವೊವೆಲ್ ಸೌಂಡ್ಗಿಂತ ಮುಂಚೆ ಶಾರ್ಟ್ ವೊವೆಲ್ ಬಂದ್ರೆ ಅಲ್ಲಿ ನಾವು ಸಿ ಕೆ ಹಾಕ್ಬೇಕು. ಉದಾಹರಣೆಗೆ ನಾನು ಹೇಳ್ತಾ ಇದ್ದೀನಿ ಬ್ಯಾಕ್ ಅಂತ ಒಂದು ಪದ ಹೇಳ್ತಾ ಇದ್ದೀನಿ, ಬ್ಯಾಕ್, ಬ್ಯಾಕ್. ಸೊ ಲಾಸ್ಟಿಗೆ ಸೌಂಡ್ ಬರ್ತಾ ಇದೆ, ಅದಕ್ಕಿಂತ ಮುಂಚೆ ಏನ್ ಸೌಂಡ್ ಇದೆ, ಅದರ ಹಿಂದೆ ಏನ್ ಸೌಂಡ್ ಇದೆ? ಬ್ಯಾ. ಬ್ಯಾ ಅಲ್ಲಿ ನಿಮಗೆ ಯಾವ ವೊವೆಲ್ ಬರ್ತಾ ಇದೆ? ಶಾರ್ಟ್ ವೊವೆಲ್ ಆ. ಆ ಆದ್ಮೇಲೆ ಕ ಬರ್ತಾ ಇದೆ, ರೈಟ್? ಬ್ಯಾ, ಆ, ಕ್, ಬ್ಯಾಕ್. ಓಕೆ, ಅವಾಗ ಏನ್ ಮಾಡ್ಬೇಕು ನೀವು? ಸಿ ಕೆ ಹಾಕ್ಬೇಕು ಅಂತ ಹೇಳ್ತಾ ಇರೋದು. ಬ್ಯಾ, ಬ್ಯಾ ಅಂದ್ರೆ ಏನು? ಬಿ ಎ ಬ್ಯಾ. ಆಮೇಲೆ ನಾನು ಹೇಳ್ತಾ ಇರೋದು ಸೊ ನನಗೆ ಗೊತ್ತಿಲ್ಲ ಕೆ ಹಾಕ್ಬೇಕಾ ಸಿ ಕೆ ಹಾಕ್ಬೇಕಾ ಅಂತ ಗೊತ್ತಿಲ್ಲ. ಅದಕ್ಕೆ ರೂಲ್ ತಿಳ್ಕೊಂಡ್ರೆ ಶಾರ್ಟ್ ವವೆಲ್ ಬಂದಾಗ ನಾವು ಯಾವಾಗಲೂ ಸಿ ಕೆ ಹಾಕ್ತೀವಿ. ಸೊ ಬ್ಯಾ ನನಗೆ ಕ್ ಹಾಕ್ಬೇಕು. ಸೊ ಅದರಿಂದ ಏನಿದೆ ಶಾರ್ಟ್ ವವೆಲ್ ಹಾಕ್ಬೇಕಾದ್ರೆ ಸಿ ಕೆ ಹಾಕ್ಬೇಕು. Okay, so this is the rule. So back, sack, rack, smack, tack, stack, hack, ಆ ಆ ಆ ಹಾಗಿರೋದ್ರಿಂದ ಇಲ್ಲೆಲ್ಲ ಶಾರ್ಟ್ ವೊವೆಲ್ ಇರೋದ್ರಿಂದ ಇದು ಸಿ ಕೆ ಹಾಕ್ತಾ ಇದ್ದೀವಿ. ಓಕೆ, ರೈಟ್. ಬಿ ಬಿ ಹಾಕೊಳ್ಳಿ, ಬೆಕ್ ಇರೋದು ಎರಡು ಒಂದೇನೆ. ಓಕೆ, ಸೊ ಇಲ್ಲಿ ನೋಡಿ ನೆಕ್ಸ್ಟ್ ಬೆಕ್, ಬೆ ಎಕ್, ಎ ಎ ಎ ಶಾರ್ಟ್ ವೊವೆಲ್, ಅದಕ್ಕೆ ಸಿ ಕೆ. ಹಾಗೆ pick, P E E E short vowel, ಅದಕ್ಕೆ ಸಿ ಕೆ. ರಾಕ್, ಅ ಅ ಅ rock short vowel. Duck, a a a duck short vowel. Okay, so ಇಲ್ಲೆಲ್ಲ ಶಾರ್ಟ್ ವೊವೆಲ್ ಇದೆ, ಅದಕ್ಕೋಸ್ಕರ ನಾವು ಕೆ ಹಾಕಿದ್ವಿ. ಹಾಗಾದ್ರೆ ಲಾಂಗ್ ವೊವೆಲ್ ಇದ್ದಾಗ ಎಲ್ಲಿ ಚೇಂಜ್ ಆಗುತ್ತೆ ನೋಡಿ. ಓಕೆ, ಇಲ್ಲಿ ನೋಡಿ. ಓಕೆ, ಈಗ ನೋಡಿ ನಾನು ಇನ್ನೊಂದು ಪದ ಹೇಳ್ತೀನಿ. ಬ್ಯಾಕ್, ಬ್ಯಾ ಶಾರ್ಟ್ ವೊವೆಲ್, ಬೇ long vowel, bake long vowel, ಏ ಅಂತ ಹೇಳ್ತಾ ಇದ್ದೀನಿ. ಆ short vowel, A long vowel. So back ಅಂತ ನಾವು ಬರಿಬೇಕಾದ್ರೆ ಬಿ ಎ ಸಿ ಕೆ ಬರಿಬೇಕು. ಓಕೆ, because A ಅನ್ನೋದು ಶಾರ್ಟ್ ವೊವೆಲ್. ಇಲ್ಲಿ ಬೇಕ್ ಅಂತಿದೆಯಲ್ವಾ, ಬೇಕ್ ಎ ಅಂತ ಹೇಳ್ತಾ ಇದೀವಿ, ಲಾಂಗ್ ವೊವೆಲ್. ಸೊ ಎ ಅಂತ ಬಂದಾಗ ನಾವು ಕೆ ಹಾಕ್ಬೇಕು, ಅದರ ಪಕ್ಕದಲ್ಲಿ ಇ ಹಾಕ್ಬೇಕು. ಬೇಕ್ ಬರೀ ಕೆನೆ ಹಾಕಕ್ಕಾಗಲ್ಲ, ಇ ಹಾಕ್ಲೇಬೇಕು. ಇ ಹಾಕಿದಾಗ ಮಾತ್ರ ಅದು ಪಕ್ಕದಲ್ಲಿರೋ ವೊವೆಲ್ ಏನ್ ಮಾಡುತ್ತೆ, ಅದು ಅದು ಲಾಂಗ್ ವೊವೆಲ್ ಮಾಡುತ್ತೆ. ಬೇಕ್ ಬ್ಯಾಕ್ ಅಂತಾನೆ ಹಾಕೋಣ. ಓಕೆ, ನಾವು ಹೇಳೋದಾದ್ರೆ ಬಿ ಎ ಕೆ, ಇದು ಬ್ಯಾಕ್ ಆಗಲ್ಲ, B A C K back ಆಗುತ್ತೆ. ಸೊ ಇದಕ್ಕೆ ಇ ಹಾಕಿದ್ರೆ ಮಾತ್ರ ಇದು ಬೇಕ್ ಆಗುತ್ತೆ. ಓಕೆ, ಹಾಗಾದ್ರೆ ಏನಾಯ್ತು ಇಲ್ಲಿ? ಸ್ಯಾಕ್ ಅಲ್ಲ, ಬ್ಯಾಕ್ ಬೇಕ್, ಸ್ಯಾಕ್ ಸೇಕ್, ಸರಿ, ಆ A rack rake, rack rake, smack make, tack take, stack stake, hack hake.
ಸೊ ಇಲ್ಲೆಲ್ಲ K E K E K E ಇದೆ. ಯಾಕೆ? ಅಲ್ಲಿ ಲಾಂಗ್ ವೊವೆಲ್ ಇದೆ, ಅದಕ್ಕೆ ಕೆ ಇ ಇದೆ. ಅದೇ ತರ ಇಲ್ಲೂ ಅಷ್ಟೇ ನೋಡಿ, peck A peck short vowel, peak double ಇದೆ, peak, peck P, deck D, deck deek, wreck reek, check cheek, neck neek, heck heek, fleck fleek. Okay, ಇಲ್ಲಿ ಕೆ ಯಾಕಿದೆ? ಇಲ್ಲಿ ಇ ಇದೆ, ಡಬಲ್ ಇ ಇದೆ. ಇಲ್ಲಿ ಸಿ ಕೆ ಯಾಕಿದೆ? ಇಲ್ಲಿ ಸಿಂಗಲ್ ಇ ಇದೆ, ಅದರದ್ದು ಸೌಂಡ್ ಏನು? A. It's short vowel, it's not long. ಅರ್ಥ ಆಯ್ತಾ? ಅದೇ ತರ ಇಲ್ಲೂ ಅಷ್ಟೇನೆ, I C ಅಲ್ಲಿ ನೋಡೋಣ. ಇಲ್ಲಿ ನೋಡಿ, ಪಿಕ್ ಸ್ಪೈಕ್, ಇಲ್ಲಿ E I, stick strike, brick strike, click like, E I E I E I. ಹಾಗೆ ಇಲ್ಲೂ ಅಷ್ಟೇನೆ, ಅಕ್ ಯುಕ್, duck duke, stuck fluke, ಅಕ್ ಊಕ್, ಅ ಉ ಅ ಉ ಅ ಉ, ಉ ಅನ್ನು ಉ ಮತ್ತೆ you long vowel. Okay, luck Luke. ಹಾಗಾಗಿ ಇಲ್ಲಿ ಕೆ ಇ ಇದೆ, ಇಲ್ಲಿ ಸಿ ಕೆ ಇದೆ. ಅರ್ಥ ಆಯ್ತಾ? ಇದು ಸಿಂಪಲ್, ಈ ತರ ಅರ್ಥ ಮಾಡ್ಕೊಂಡ್ರೆ ಸಾಕು. Okay, see in the next class. Good night everybody.